Baba Saheb Ambedkar
ಅಮರವಾಗಲಿ, ಅಮರವಾಗಲಿ.
Baba Saheb Ambedkar Baba Saheb Ambedkar Baba Saheb Ambedkar
ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ.
Baba Saheb Ambedkar Baba Saheb Ambedkar Baba Saheb Ambedkar Baba Saheb Ambedkar
ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ.
Baba Saheb Ambedkar Baba Saheb Ambedkar Baba Saheb Ambedkar
ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ.
Baba Saheb Ambedkar Baba Saheb Ambedkar
ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ.
Ambedkar.
ऐसा पकड़ तो ऐसा खड़ा हो, ऐसा हो.
ಆ ಕಡೆ ಹೋಗಿ, ಈ ಕಡೆ ತಿರ್ಕೊಳ್ಳಿ.
ऐसा ऐसा खड़ा हो, ऐसा खड़ा हो.
Baba Saheb Ambedkar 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 Baba Saheb Ambedkar.
Baba Saheb Ambedkar, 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 Baba Saheb Ambedkar. Baba Saheb Ambedkar, Baba Saheb Ambedkar, Baba Saheb Ambedkar.
Lalaji.
ಏನು ಸರ್ಟಿಫಿಕೇಟ್ ಸರ್ ಅವರು?
ಡ್ರೆಸ್ಸಿಂಗ್ ಇವರು ಪದಾಧಿಕಾರಿಗಳು.
ಸರ್ಟಿಫಿಕೇಟ್ ಕೊಡ್ತಾರಾ?
ಹೇಳಪ್ಪ, ಹೆಸರು ಹೇಳಿಕೊಂಡು ಒಬ್ಬೊಬ್ರು ಬನ್ರಿ.
ಬಾ ಮಾಧು.
ಅವ್ರ ಬುಕ್ ಹಿಡ್ಕೊಂಡ್ರೆ ಅದು ನಿಲ್ಬೇಕಾ? ಸ್ವಲ್ಪ ಹಂಗಾದ್ರೆ ಈ ಕಡೆ ನೀವೆಲ್ಲ ಈ ಕಡೆ ಬರ್ರಿ, ಅವ್ರ ಉದ್ದಕ್ಕೆ ನಿಲ್ಸ್ರಿ, ಉದ್ದಕ್ಕೆ ನಿಲ್ಸ್ರಿ.
ಹಾ, ಬುಕ್ ಅದಕ್ಕೆ
ಬುಕ್ ಹಿಡ್ಕೊಂಡು ಎಲ್ರು ಮುಂದೆ ಬನ್ನಿ, ಉದ್ದಕ್ಕೆ ನಿಲ್ರಿ.
ಬಮ್ಮ ಆಯ್ತು. ಆಯಮ್ಮನಿಗೆ ಬುಕ್ ಕೊಡು.
ನೀವು ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ.
ಸ್ವಲ್ಪ ಹಿಂಗೆ ನಿಂತ್ಕೊಳ್ಳಿ, ಫುಲ್ ಕವರ್ ಆಗುತ್ತೆ.
ಎಲ್ಲ ಹಿಂಗೆ ಮುಂದೆ ಬಾಮ್ಮ.
ಅವ್ರು ಹಾಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್
ಅಮರವಾಗಲಿ, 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 ಅಮರವಾಗಲಿ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಅಮರವಾಗಲಿ, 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 ಅಮರವಾಗಲಿ.
ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ನಾಲ್ಕನೇ ವರ್ಷದ ಪರಿನಿರ್ವಾಣದ ದಿನದ ಅಂಗವಾಗಿ ನಮ್ಮ ಬಂಗಾರಪೇಟೆ ತಾಲೂಕಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ನಮ್ಮ ಅರಿವಿನ ಗುರುಗಳಾದಂಥ ಪರ ನಮ್ಮ ಅರಿವಿನ ಗುರುಗಳಾದ ಹಾಗೂ ನಮ್ಮ ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಆಯುಷ್ಮಾನ್ ಜಿಗ್ನೇಶ್ ಶಂಕರಣ್ಣನವರು ಈ ಒಂದು ಅಂಬೇಡ್ಕರ್ ಅವರ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕಾರಣದಿಂದ ಈ ಒಂದು ನಮ್ಮ ಒಂದೇ ಮುಖಪುಟದ ಎಲ್ಲ ನನ್ನ K R S K R S ಮಿತ್ರರ ಪರವಾಗಿ ನಾನು ನಮ್ಮ ಗುರುಗಳಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಕನ್ನಳ್ಳಿ ಕೃಷ್ಣಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಒಂದೇ ಮುಖಪುಟದ ನಮ್ಮ ಕೆ ಆರ್ ಎಸ್ ಬಂಧುಗಳಿಂದ ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ರಾಜ್ಯ ಖಜಾಂಚಿಗಳಾದ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಮುನ್ರಾಜಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಾವು ಈ ಒಂದು ಸಂದರ್ಭವನ್ನು ಉದ್ದೇಶಿಸಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಲೈನ್
ಹಾಗೆ ಎಲ್ಲ ನನ್ನ ಮುಖಪುಟದ ಒಂದೇ ಕೆ ಆರ್ ಎಸ್ ರಿಪಬ್ಲಿಕನ್ ಸೇನೆಯ ಎಲ್ಲ ನನ್ನ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ ಹಾಗೂ ನಾವು ಪತ್ರಿಕಾ ಮಾಧ್ಯಮದವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಚಾಲನೆ ಮಾಡ್ತಾ ಇದ್ದೀವಿ. ಈ ಒಂದು ವಿಚಾರವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್
ಪದಾಧಿಕಾರಿ ಘೋಷಣೆ ಮಾಡೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿ ಚಲೋ ಯಾತ್ರೆಯ ಅಂಗವಾಗಿ ಇವತ್ತು ನಾವು ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ
ಹೆಸರುಗಳು ಜಿ ರಾಮಚಂದ್ರ,
ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಾ ಇದ್ದೀವಿ.
ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಹಂಗೆ ಅಲ್ಲಿ
ವಿ ಮಂಜುನಾಥ್,
ವಿ ಮಂಜುನಾಥ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಡಾಬಾ ವೆಂಕಟೇಶ್, ಪಿ ನಾರಾಯಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕೆ ವಿ ನಾರಾಯಣಸ್ವಾಮಿ
ಹಂಗೆ ಹೋಗ್ಪಾ, ಲೈನಾಗಿ ನಿಂತ್ಕೋ.
ಅಲ್ಲೇ ಇರು, ಅಲ್ಲೇ
ಜಿಲ್ಲಾ ಉಪಾಧ್ಯಕ್ಷರು, ವೈಟ್ ಫೀಲ್ಡ್ ಮುರುಗೇಶ್,
ಅಲ್ಲೇ ಬಾ.
ಖಲೀಂ ಅಲೆ ಸಫ್ರೋಜ್ ಕೆಜಿಎಫ್ ತಾಲೂಕು ಅಧ್ಯಕ್ಷರು, ಖಾದ್ರಿ ಕೆಜಿಎಫ್ ಕುಮರೇಶನ್,
ಅಲ್ಲೇ ಅಲ್ಲೇ.
ಜ್ಯೋತಿನಹಳ್ಳಿ ಅಲ್ಲಿ ಎಲ್ಲೇಶ್ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರು. ಈ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಅರವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ನಾಲ್ಕನೇ ವರ್ಷದ ಪರಿನಿರ್ವಾಣ ದಿನವನ್ನು ಸುಮಾರು ನವೆಂಬರ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂದರಿಂದ ಡಿಸೆಂಬರ್ ನಾಲ್ಕರವರೆಗೆ ಯಾವ ನಾಯಕರು ಮಾಡ್ತಾರಂತ ಗೊತ್ತಿಲ್ಲ. ನಮ್ಮ ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಆಯುಷ್ಮಾನ್ ಜಿಗಣಿ ಶಂಕರಣ್ಣವರು ರಾಜ್ಯದಲ್ಲಿ ಅಂಬೇಡ್ಕರ್ ಪ್ರತಿಮೆಗಳನ್ನ ಸ್ವಚ್ಛಗೊಳಿಸಿ ಅವರ ನಾಮವನ್ನ ಹಾಗೂ ಅವರ ವಿಚಾರಧಾರೆಗಳನ್ನ ಕರ್ನಾಟಕ ರಿಪಬ್ಲಿಕನ್ ಸೇನೆ ಹಾಗೂ ಇತರರಿಗೂ ಅರಿವನ್ನು ಮೂಡಿಸಿ ಅವರ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಕೊನೆ ಡಿಸೆಂಬರ್ ನಾಲ್ಕರಂದು ಅಂತಿಮವಾಗಿ ಅವರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಸ್ವಚ್ಛಗೊಳಿಸಿ ಅವರು ಬಾಂಬೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೈತ್ಯ ಭೂಮಿ ಚಲೋ ಯಾತ್ರೆಯನ್ನ ಕೈಗೊಳ್ಳುವಂತ ಕಾರ್ಯವನ್ನ ಮಾಡಿದ್ದಾರೆ. ಹಾಗೂ ಅವರ ಮಾರ್ಗದರ್ಶಿಯಾಗಿ ಅವರ ಮಾರ್ಗ ಮಾರ್ಗವನ್ನು ನಾವು ಸೂಚಿಸುತ್ತಾ ಅವರ ಪ್ರೇರಣೆಯೊಂದಿಗೆ ನಾವು ಮೂರು ವರ್ಷಗಳಿಂದ ನಮ್ಮ ಗುರುಗಳ ಆದೇಶದಿಂದ ನಾವು ಬಂಗಾರಪೇಟೆ, ಕೆ ಜಿ ಎಫ್, ಕೋಲಾರ ಮೂರರಲ್ಲೂ ಮಾಡ್ತಾ ಇದ್ವಿ. ಈಗ ಕಾಲ ಅರಣ ಆಗಿರೋದ್ರಿಂದ ಬಂಗಾರಪೇಟೆಯಲ್ಲಿ ಮಾತ್ರ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನ ನಾವು ಬಹಳಷ್ಟು ವಿಜೃಂಭಣೆಯಿಂದ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇದು ಆ ಗ್ರಾಮ ಪಂಚಾಯತ್ ಚುನಾವಣೆಯ ಈಗ ನೀತಿ ಸಂಹಿತೆ ನೀತಿ ಸಂಹಿತೆಯಿಂದ ಇರುವುದರಿಂದ ನಾವು ಈ ಕಾರ್ಯಕ್ರಮವನ್ನು ನಾವು ಲಘುವಾಗಿ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನ ನಾವು ಮುಂದಿನ ವರ್ಷಗಳಲ್ಲಿ ತುಂಬಾ ವಿಜೃಂಭಣೆಯಿಂದ ಮಾಡ್ತೀವಿ. ಈಗ ಸದ್ಯಕ್ಕೆ ನಮ್ಮ ರಾಜ್ಯದ ಜಿಗಣಿ ಶಂಕರಣ್ಣವರು ಈ ಒಂದು ಪದಾಧಿಕಾರಿಗಳನ್ನ ನೇಮಿಸುತ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ ಅಂಬೇಡ್ಕರ್ ಅವರ ಅರವತ್ನಾಲ್ಕನೇ ವರ್ಷದ ವಿಚಾರವಾಗಿ ಮಾತನಾಡ್ತಾರೆ. ಸ್ವಲ್ಪ ಎಲ್ಲರೂ ತಾಳ್ಮೆಯಿಂದ ಕಾಯ್ಬೇಕಂತ.